ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯ. ಹೌದು, ಬಹುಜನ ಸಮಾಜ ಪಾರ್ಟಿ ಮೂಡ ಹಗರಣದ ಹೈಕೋರ್ಟ್ ತೀರ್ಪನ್ನ ಸ್ವಾಗತಿಸುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ನೀಡಬೇಕು ಎಂದರು. ಬಹುಜನ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಒತ್ತಾಯಿಸಿದ್ರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯಪಾಲರು ತಮ್ಮ ಘನತೆ ಗೌರವವನ್ನ ಎತ್ತಿ ಹಿಡಿಯಬೇಕಾದ್ರೆ ಬಿಜೆಪಿ ಏಜೆಂಟ್ ಅಲ್ಲ ಎಂದು ಸಾಬೀತುಪಡಿಸಲು ಕೇಂದ್ರ ಸಚಿವ ಕುಮಾರಸ್ವಾಮಿ, ಮಾಜಿ ಸಚಿವೆಯಾದ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ ಮೇಲೆ ಇರುವ ಹಗರಣಗಳಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕು ಎಂದು ಕೃಷ್ಣಮೂರ್ತಿ ಒತ್ತಾಯಿಸಿದ್ರು. ಅಷ್ಟೇ ಅಲ್ಲದೆ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಅಕ್ರಮ ಆಸ್ತಿಗಳ ಬಗ್ಗೆ ತನಿಖೆಯಾಗಬೇಕು ಎಂದು ಒತ್ತಾಯಿಸಿದ್ರು. Yeliyur Radhakrishna, N K S T four news, Devanahalli.
High court ತೀರ್ಪನ್ನ ಬಹುಜನ್ ಸಮಾಜ ಪಾರ್ಟಿ ಕರ್ನಾಟಕ ಸ್ವಾಗತ ಮಾಡುತ್ತೆ. ಅಟ್ the same time ಅದ್ರ ಜೊತೆಗೆ ಮಾನ್ಯ ಘನವೆತ್ತ ರಾಜ್ಯಪಾಲರು, ಈಗ ಮಾನ್ಯ ಮುಖ್ಯಮಂತ್ರಿಯವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರುವವರು, ರಾಜ್ಯಪಾಲರು ಹಿಂದೆ ಬಿಜೆಪಿನಲ್ಲಿದ್ದವರು ಮತ್ತು ಈಗಲೂ ಬಿಜೆಪಿಯ ಏಜೆಂಟ್ ರೀತಿ ವರ್ತನೆ ಮಾಡ್ತಾ ಇರ್ತಕ್ಕಂಥವ್ರು. ಸೊ ಅವ್ರಿಗೆ ಬಹುಜನ್ ಸಮಾಜ ಪಾರ್ಟಿ ಆಗ್ರಹ ಮಾಡೋದೇನಂತಂದ್ರೆ, ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವರ ಮೇಲೆ ನೀವು ಏನು ಪ್ರಾಸಿಕ್ಯೂಷನ್ಗೆ ತನಿಖೆಗೆ ಅನುಮತಿ ಕೊಟ್ಟಿದ್ದೀರಿ, ಹಾಗೆ ನಿಮ್ಮ ಮುಂದೆ ಮಾನ್ಯ ಕೇಂದ್ರ ಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಲೋಕಾಯುಕ್ತರು ತನಿಖೆ ಮಾಡಿರ್ತಕ್ಕಂಥ ಫೈಲು ನಿಮ್ಮ ಮುಂದೆ ಇದೆ. ಆ ಪ್ರಾಸಿಕ್ಯೂಷನ್ಗೂ ಕೂಡ ನೀವು ಅನುಮತಿ ಕೊಡಬೇಕು. ನೀವು ನಿಜವಾಗ್ಲೂ ಆ ರಾಜ್ಯಪಾಲರ ಹುದ್ದೆಗೆ ಘನತೆ ಗೌರವವನ್ನು ಕೊಡೋದೇ ಆದ್ರೆ ಮೊದಲು ನೀವು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲಿರ್ತಕ್ಕಂಥ ಆರೋಪದ ಮೇಲೆ ಅದು ಲೋಕಾಯುಕ್ತರು ತನಿಖೆ ಮಾಡಿ ಸಲ್ಲಿಸಿರ್ತಕ್ಕಂಥ ವರದಿ ಅದು. ಸೊ ಅದಕ್ಕೆ ಅನುಮತಿ ಕೊಡಬೇಕು. ಹಾಗೆ ಮಕ್ಕಳ ಅನ್ನದ ತಟ್ಟೆಯಲ್ಲಿದ್ದಂಥ ಮೊಟ್ಟೆ, ಕಳಪೆ ಮೊಟ್ಟೆಯನ್ನು ಪೂರೈಕೆ ಮಾಡಿ ಆರೋಪವನ್ನು ಹೊತ್ತಿರ್ತಕ್ಕಂಥ ಬಿಜೆಪಿಯ ಶಶಿಕಲಾ ಜೊಲ್ಲೆ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಬೇಕಂತೇಳಿ ನಿಮ್ಮ ಮುಂದೆ ಇದೆ. ಹಾಗೆ ಬಿಜೆಪಿಯ ಮುರುಗೇಶ್ ನಿರಾಣಿ ಮಾಜಿ ಮಂತ್ರಿ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಇದೆ. ಸೊ ಈ ಎಲ್ಲ ಏನು ಪ್ರಾಸಿಕ್ಯೂಷನ್ಗೆ ನಿಮ್ಮ ಮುಂದೆ ಅನುಮತಿ ಬೇಕು ಅಂತೇಳಿ ಬಂದಿದೆಯೋ ಅದೆಲ್ಲದಕ್ಕೂ ಕೂಡ ನೀವು ಅನುಮತಿ ಕೊಡೋದ್ರ ಮುಖಾಂತರ ಆ ರಾಜ್ಯಪಾಲರ ಹುದ್ದೆಯ ಘನತೆಯನ್ನು ಉಳಿಸ್ಬೇಕಂತೇಳಿ ಬಹುಜನ್ ಸಮಾಜ ಪಾರ್ಟಿ ಆಗ್ರಹ ಮಾಡುತ್ತೆ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತೇಳಿ. ಸೊ ಇದನ್ನೆಲ್ಲ ಗಮನಿಸೋದಾದ್ರೆ ಬಿಜೆಪಿಯವರು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ನೈತಿಕತೆ ಇಲ್ಲ. ಹಂಗಾಗಿ ಬಿಜೆಪಿಯವರು ಪ್ರಾಯಶ್ಚಿತ ಮಾಡ್ಕೋಬೇಕು.
ಆ ಪ್ರಾಯಶ್ಚಿತ ಏನಪ್ಪಾ ಅಂತಂದ್ರೆ, ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಹೆಂಗೆ ಅನುಮತಿ ಕೊಟ್ಟರು, ಹಂಗೆ ಕುಮಾರಸ್ವಾಮಿ ಅವರ ಮೇಲೆ, ಶಶಿಕಲಾ ಜೊಲ್ಲೆ ಅವರ ಮೇಲೆ, ಮತ್ತೆ ಮುರುಗೇಶ್ ನಿರಾಣಿ ಮೇಲೇನೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಬೇಕಂತ ಹೇಳಿ ರಾಜ್ಯಪಾಲರನ್ನ ಬಿಜೆಪಿಯವರು ಒತ್ತಾಯ ಮಾಡಬೇಕು. ಆವಾಗ ಇವ್ರ ಹೋರಾಟಕ್ಕೆ ಒಂದು ಘನತೆ ಬರುತ್ತೆ. ಅದು ಬಿಟ್ಟು ನಾನು ಕಳ್ಳ, ಅವನು ಕಳ್ಳ ಅನ್ನುವಂತ ಏನು ಹೋರಾಟ ನಡೀದೆ, ಈ ಹೋರಾಟದಿಂದ ಕರ್ನಾಟಕದಲ್ಲಿ ಏನು ಬದಲಾವಣೆ ಆಗಲ್ಲ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಬದಲಾವಣೆ ಆಗ್ಬೇಕಂತಂದ್ರೆ ಬಹಳ ಮುಖ್ಯವಾಗಿ ಈ ಕಾಂಗ್ರೆಸ್, ಬಿಜೆಪಿ ಮತ್ತು ಜನತಾದಳ ಈ ಮೂರು ಪಕ್ಷಗಳಲ್ಲಿರ್ತಕ್ಕಂಥ ಭ್ರಷ್ಟರ ಆಸ್ತಿ ತನಿಖೆ ಆಗಬೇಕು. ಈ ಎಪ್ಪತ್ತೆಂಟು ವರ್ಷದಲ್ಲಿ ಎಂ ಎಲ್ ಎಗಳಾದವರು, ಮಿನಿಸ್ಟರ್ಗಳಾದವರು, ಇವರು ಸಾವಿರಾರು ಕೋಟಿ ಆದಾಯ ಎಲ್ಲಿಂದ ಬಂತು? ಡಿ ಕೆ ಶಿವಕುಮಾರ್ಗೆ ಸಾವಿರಾರು ಕೋಟಿ ಆದಾಯ ಹೆಂಗ್ ಬರಕ್ ಸಾಧ್ಯ? ಕುಮಾರಸ್ವಾಮಿ ಅವರು ಮೂಲತಃ ಅವರು ಹಾಸನ ಜಿಲ್ಲೆಯವರು, ಅವ್ರ ತಂದೆ ತಾತ ಮುತ್ತಾತ. ಬೆಂಗಳೂರಲ್ಲಿ ಯಾಕೆ ಅವ್ರದ್ದು ಆಸ್ತಿ ಬರುತ್ತೆ? ಹೆಂಗ್ ಸಂಪಾದನೆ ಮಾಡ್ತಾರೆ? ಇದು.